ಇದೆಲ್ಲ ಗಾಡಿ. ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಯಾರೋ ನಮ್ಮವನು DV ಅನ್ನೊಬ್ಬ ರೈನೋ ಅಂತ ಇಕ್ಬಿಡುಗರು ಹೆಸರು ಅಂತ ಹಾಕಿದ್ದ. ಯಾವುದು ಇದಾ? ಇದಾ? ಅದು juice, apple juice, pineapple juice ಇದು ಆ್ಯಪಲ್ ಜ್ಯೂಸು. ಯಾವ್ದು ಬೇಕಂದ್ರೆ ಅದು ಕುಡಿತಾ ಇರ್ಬೋದು. ಇವಳು ಯಾರು ಇಷ್ಟು ಬೆಳ್ಳಗೋಳೆ ಹುಡುಗಿ? ಸ್ಕ್ಯಾನರು. ಅಯ್ಯ ಹುಷಾರ್ ನೋಡಿ, ಫುಲ್ TC ಬಡ್ಕೊತಾಯ್ತು ಅವಾಗಿಂದ. ಬಾ ಬಾ ಬಾ, ಏನಾಗಲ್ಲ ಬಾ. ಅಯ್ಯೋ ಇವನ ಏನು ಲೇ ಮಾಮ್. ಇಲ್ಲೊಂದು ಕಾರ್ನರ್ದು ಫೋಟೋ ಹಾಕಿದ್ದೀನಿ ನೋಡಿ, ಅದಿಲ್ಲ ತೆಗ್ದಿದ್ದು.
150 ರೈಡರ್ಸ್ ಇದ್ದಾರೆ.
Okay okay okay.
So ಈ ಸತಿ ಏನೇ
ಏಯ್ ಗಾಡಿ ಗಾಡಿ. ಹಾಂ ತೊಗೊಳ್ಳಿ ಬರೋ, ತೊಗೊಳ್ಳಿ. Hi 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 hi, ಆರಾಮ?
ಒಂದು ಫೋಟೋ ತಗೋಬೋದಾ ನಿಮ್ಮ ಜೊತೆ?
ಹಾಂ sure sure sure. Thank you thank you thank you
ಅದೇ ನನ್ನ bike.
thank you thank you thank you. ಹ್ಞೂ ಹತ್ತು ನೋಡೋಣ. ಹಾಯ್ ಹಾಯ್, ಆರಾಮ bro? Bro okay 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 done bro. Abhi ಸಿಗೋಣ? ಓಕೆ, ಇದೆಲ್ಲ ಗಾಡಿ. ಓಕೆ ಸಿಗೋಣ ಯಾವಾಗನ. Okay done done done, bye bye bye. So ನಮ್ಮ ಅಭಿ 10R ಅವರು ಬಂದಿದ್ದಾರೆ, ನೋಡಿರ್ತೀರ. ನಮ್ಮ 10RR ಇದ್ದಿದ್ದ ಟೈಮಲ್ಲಿ ನಾವು ಅವರು, ಅವ್ರದ್ದು 10R ಇತ್ತು ಗ್ರೀನ್ ಕಲರ್, ಅವಾಗ ರೈಡ್ ಮಾಡಿದ್ದು ಜೊತೆಯಲ್ಲಿ. 10RR 10R comparison ಮಾಡಿದ್ದೀನಿ ನೋಡಿ, ಅವ್ರ ಗಾಡಿ ಕೊಂಡೆ ಮಾಡಿದ್ದು. ಸೊ ಅವ್ರೀಗ S1000 RR ತೊಗೊಂಡವ್ರು ಹೊಸದು. ಸೊ ಈಗ ನಮ್ಮ ಪಯಣ DD hills. So ವಾಪಸ್ ನಾವು ನೆಲಮಂಗ್ಲಕ್ಕೆಲ್ಲ ಹೋಗಲ್ಲ, ಈಗ ಕುಣಿಗಲಿಂದ ಲೆಫ್ಟ್ ಹೊಡೆದ್ಬಿಟ್ರೆ ಸೀದಾ ದಾಬಸ್ಪೇಟೆಗೆ ಹೋಗ್ಬಿಡುತ್ತೆ ರೋಡು. ಅಲ್ಲಿಂದ ನಮ್ಗೆ ಇನ್ನೂ ಈಸಿ, ಆ ದಾಬಸ್ಪೇಟೆಯಿಂದ Hosakote peripheral ring road blast ಮಾಡ್ಕೊಂಡು ಹೋಗ್ಬಿಡ್ಬೋದು. ಡೇನೆ ಹೇಳಿ ಡಾರ್ಲಿಂಗ್ಸ್, ವೈಟ್ ಫೀಲ್ಡಲ್ಲಿರೋದು ಯಪ್ಪ ಯಪ್ಪ ಎಲ್ಲದಕ್ಕೂ ದೂರ. ಹೆಂಗೋ ಆ ಪೆರಿಫರಲ್ ರೋಡ್ ಆಗಿರೋದಕ್ಕೆ ಬಚಾವು, ಅಂದಿದ್ರೆ ಸಾವಾಸನೇ ಅಲ್ಲ ಗುರು. ನಾವ ವಾರ ವಾರ ರೈಡ್ ಮಾಡ್ತಾ ಇದ್ದೀವಿ ಈ ರೋಡಲ್ಲಿ ಅನಿಸ್ತೈತಿ ಇವಾಗ. ವೈಟ್ ಫೀಲ್ಡಿಂದ ಬಂದು ವಾಪಸ್ ಹೋಗಿ ಅಯ್ಯೋ ಅಯ್ಯೋ, ತುಂಬ ಹೈಟ್ ಮಾಮ್ ಇದು ಗಾಡಿ, ಹೆವಿ ಹೈಟ್ ಐತೆ. ನೀನು ಬಂದು ನಂಗೆ ಡಿಚ್ಚಿ ಹೊಡೆದ್ರೆ ನೀನು ಟೈರ್ ಸೆಂಟ್ರಿಗೆ ಹೋಗಿರ್ತೀಯ, ಲಾರಿಗೆ ಹೋಗಿ ಹೊಡಿತೀಯಲ್ಲ ಹಂಗೆ. ಬಟ್ ನನಗೆ ಕರೆಕ್ಟಾಗಿದೆ ಮಚ್ಚ ಇದು, ಒಂಥರ ಈ ವಿಡ್ತು ದೊಡ್ಡದಾಗೈತಲ್ಲ, ನನಗೆ ಕರೆಕ್ಟಾಗೈತೆ. ಹಾಂ, ನನ್ನ ಹೈಟ್ ಮಿನಿಮಮ್ ಇರಬೇಕು. ನನಗೆ ಇಂಥ ಗಾಡಿಗಳೇ ಸೆಟ್ ಆಗೋದು. ನಂಗೆ ಬೇರೆ ಎಲ್ಲ ಗಾಡಿ ಚಿಕ್ಕ ಚಿಕ್ಕದು ಅನಿಸ್ತವೆ. ವಿಂಡ್ಶೀಲ್ಡು ಬೇಸ್ ಇದರಲ್ಲಿ. ಸೊ ಸೌಂಡ್ ಕೇಳಿಸ್ತಾ ಇದೆಯಲ್ಲ ಡಾರ್ಲಿಂಗ್ಸ್ ನಿಮಗೆ, ಮುಂದೆ ಒಂಥರ ಓ ಅಂತ ಸೌಂಡ್ ಬರ್ತಾಯಿದೆ ನೋಡಿ, ಅದು ಟೈರ್ದು, ಅದನ್ನೇ ಹೇಳಿದ್ದು ನಿಮಗೆ. ಸೊ ಈ ಸ್ಕಾರ್ಪಿಯನ್ ರ್ಯಾಲಿ STR blocks ಜಾಸ್ತಿ ನಾಬಿ. ಸೊ ಈ ಥರ ಹೈವೇಸಲ್ಲಿ ವೈನಿಂಗ್ ಸೌಂಡ್ ಬರುತ್ತೆ. ಅದೇ ನೀವು ಇದು ಮಿಷಲಿನ್ ನಾನಕಿ ಇದೆಯಲ್ಲ ನಮ್ಮದು, ಆನಕಿ ನಮ್ಮ GSL ಇತ್ತಲ್ಲ, ಅದರಲ್ಲಿ ಈ ಥರ ಸೌಂಡೆಲ್ಲ ಬರೋಲ್ಲ, ಅದು ರೋಡ್ ಟೈರ್ಸ್ ಅದು.
ನೋಡಿ, ಕೇಳಿಸ್ತಾ ಇದೆಯಾ? ಅದೇ ವೈನಿಂಗ್ ಸೌಂಡು. ಬಟ್ ಈ ಟೈರ್ಸ್ ನೆಕ್ಸ್ಟ್ ಲೆವೆಲ್ ಟೈರ್ಸ್, ಮಾತಾಡೋಂಗೆ ಇಲ್ಲ. ಆಫ್ ರೋಡಲ್ಲಂತೂ ಪಂಟ್ರ್ ಟೈರ್ಸ್ ಇವೆಲ್ಲ. ಬಟ್ ಅದೇ ರೋಡ್ಗೆ ಸ್ವಲ್ಪ ಸೌಂಡು. ಸೊ ನಿನ್ನೆ ಫುಲ್ ಟ್ಯಾಂಕ್ ಕೊಡಿಸಿದ್ದು 30 ಲೀಟ್ರು, ಇನ್ನು ಮುಕ್ಕಾಲು ಟ್ಯಾಂಕ್ ಐತೆ ಇವಾಗ. ನೋಡಿ, ಕ್ರೂಸ್ ಕಂಟ್ರೋಲ್ ಹಾಕಿದ್ದೀನಿ ಈಗ, ಆರಾಮಾಗಿ ಹೋಗ್ತಾ ಇರೋದು ಅದ್ರ ಪಾಡಿಗೆ ಅದು. ಸೊ ಇದು ಪ್ಲಸ್ಸು ಮೈನಸ್ ಬಟನ್. GSL ಒಂಥರ ಇನ್ನೂ ಈಸಿ ಇದೆ ಪ್ಲಸ್ ಮೈನಸ್ ಮಾಡ್ಕೊಳ್ಳೋಕ್ಕೆ, ಯಾಕಂದರೆ ಅದರಲ್ಲಿ ಒಂಥರ ಟಾಗಲ್ ಸ್ವಿಚ್ ಕೊಟ್ಟಿದ್ದಾನೆ, ಇದ್ರ ಥರ ಇಲ್ಲ ಅದು. ಸೊ ಒಂದೊಂದು ಗಾಡೀಲಿ ಒಂದೊಂದು ಥರ. ಸೊ ನಮ್ಮ ಟ್ರಾಫಿಕ್ ರೋಡ್ಸ್ಗೆ ಡುಕಾಟಿ ಮಲ್ಟಿಸ್ಟ್ರಾಡನಲ್ಲಿರೋ front radar assisted cruise control ಇನ್ನೂ ಚೆನ್ನಾಗಿರುತ್ತೆ. ಯಾಕಂದರೆ ಇವಾಗ ನೋಡಿ, ಇದರಲ್ಲಿ ಆಫ್ ಮಾಡ್ತಾನೇ ಇರಬೇಕು, ಪದೇ ಪದೇ ಆನ್ ಮಾಡಬೇಕು. ಅದರಲ್ಲಿ ಹಂಗಾಗಲ್ಲ, ಅದೇ ಸ್ಲೋ ಆಗ್ಬಿಡುತ್ತೆ ಗಾಡಿ. ಸುಮ್ಮನೆ ಲೇನ್ ಚೇಂಜ್ ಮಾಡಿದ್ರೆ ಅದೇ ತಿರ್ಗಾ ಪಿಕಪ್ ಎತ್ಕೊಳುತ್ತೆ. ಅದೆಲ್ಲ BMW ಕೊಡಬೇಕಾಗಿತ್ತು ಗುರು, ಅದು ಯಾಕೆ ಕೊಟ್ಟಿಲ್ವೋ. ಒಳ್ಳೆ ಸ್ಟ್ರೆಚ್ ಇದೆ. ಟಾಪ್ ಎಷ್ಟೋ ಅದು ನೋಡೋಣ. ಹಾಂ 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 ಲೆಫ್ಟಾ? ಸೊ ನೋಡಿದ್ರಲ್ಲ ಡಾರ್ಲಿಂಗ್ಸ್, ಡಬಲ್ಸಲ್ಲೂ ಈಸಿಯಾಗಿ 200 ಆರಾಮಾಗಿ ಮುಟ್ಬಿಡುತ್ತೆ. ಬಟ್ ವಿಂಡ್ಶೀಲ್ಡ್ ಅಡ್ಜಸ್ಟ್ಮೆಂಟ್ ಸಖತ್ ಈಸಿ ಇದೆ ಈ ಗಾಡೀಲಿ. ನಮ್ಮ GSL ಹಿಂಗೆ ತಿರ್ಗಿಸ್ಬೇಕು ಮಚ. 210 ಏನೋ ಹೋಗ್ತಾ ಇದೆ, ಅಷ್ಟರಲ್ಲಿ ಸ್ಲೋ ಮಾಡ್ಬಿಟ್ಟೆ. ಮೋಹನ್ ಲೆಫ್ಟು ಅಂದ. XRಗಿಂತ ಮೋರ್ ಕೇಪಬಲ್ ಇದು ಹಂಗೆ ನೋಡೋಕೆ ಹೋದರೆ. But pure performance, top speed, corners ಅಂದರೆ XRೇ. ಯಾಕಂದರೆ ಇದರಲ್ಲಿ ನಿನ್ಗೆ ಅಷ್ಟು ಓಡಿಸ್ಬೇಕಂದ್ರೆ ಎಫರ್ಟ್ ಜಾಸ್ತಿ ಹಾಕಬೇಕು, ಮಾಸ್ ಜಾಸ್ತಿ ಅಲ್ವಾ. ಇದರಲ್ಲಿ ಹಾರನ್ ಸಖತ್ತಾಗಿ ಹಾಕ್ಸೋನ್ ಗುರು, ಕಾರ್ದ ಹಾರನ್ ಹಾಕ್ಬಿಟ್ಟವನು ಇದರಲ್ಲಿ. ಅಷ್ಟು ಲೌಡ್ ಇಲ್ಲ ಅಂದರೆ ಸಿಂಗಲ್ ಹಾರನ್ ಇದು, ಡಬಲ್ ಇಲ್ಲ, ಸಿಂಗಲ್ PP. Suspension height ಮಾಡಿ ಮಚ್ಚ ನೋಡೋಣ.
ನೋಡಿ ಡಾರ್ಲಿಂಗ್ಸ್, ಇವಾಗ ಹ್ಯಾಂಡಲ್ಲು ನಮ್ಮ ಟೈಗರ್ದು ಇಲ್ಲಿದೆ. GSA ನೋಡಿ ಎಷ್ಟು ಕೆಳಗಡೆ ಇದೆ ಅಂದರೆ. ಯಾವುದು ಇದಾ? ಇದಾ ಅದು ಜ್ಯೂಸು, ಆ್ಯಪಲ್ ಜ್ಯೂಸು.
ಹೌದಾ?
ಹಾಂ, ಅವಾಗವಾಗ ಅಂದರೆ ಸುಸ್ತಾಗ್ತೀವಲ್ಲ ರೈಡಿಂಗಲ್ಲಿ, ಇದರಲ್ಲಿ ಎತ್ಕೊಂಡು ಕುಡಿತಾ ಇರ್ಬೋದು.
ಅಷ್ಟೇ ಸಾಕಾ?
ಹಾಂ, ಅದು ಇಂಜಿನ್ ಒಳಗಡೆ ಇರುತ್ತೆ ಅದು ನೋಡಿ ಇಲ್ಲಿ ಪೈಪ್ ಇದೆ, ಇದು ಖಾಲಿ ಆಗ್ತಾ ಇದ್ದಂಗೆ ಫಿಲ್ ಆಗ್ತಾ ಇರುತ್ತೆ ಅದು.
ಅಷ್ಟೇ. ನಾನೇನು ಗುಂಡು ಅಲ್ಲ, ನಾನೇನು ಗುಂಡು ಅಲ್ಲ.
ಹಾಂ ಹೌದಾ? ಬಟ್ ಹಂಗೆ ಕಾಣಿಸ್ತಾ ಇದೆಯಾ ನೋಡೋಕ್ಕೆ? ಹೈಟ್ ಮಾಡು ಮಚ್ಚ ಸಸ್ಪೆನ್ಷನ್ನು. ಏಯ್ ಇಲ್ಲ, ಮ್ಯಾಕ್ಸಲ್ಲಿದೆಯಾ ಸಸ್ಪೆನ್ಷನ್ನು? ನೋಡಿ ಡಾರ್ಲಿಂಗ್ಸ್, GSA ಮ್ಯಾಕ್ಸಲ್ಲಿದೆ ಇವಾಗ. ಎಷ್ಟು ಹೈಟ್ ಇದೆ ನೋಡಿ ಟೈಗರು, ಅದೇ ಎಷ್ಟು ಡೌನ್ ಇದೆ. ಓ ಮಚ್ಚ, ನೀನು ಈ ಗಾಡಿ ಓಡ್ಸೋಕೆ ಇನ್ನೂ ಕಷ್ಟ ಆಗುತ್ತಲ್ಲ ನಿಂಗೆ. ಅಪ್ಪ, ನಾನು ಈ ಬೂಟ್ಸ್ ಹಾಕೊಂಡಿರೋದಕ್ಕೆ ಹೆಂಗೋ ಫ್ಲ್ಯಾಟ್ ಫುಟ್ ಮಾಡ್ತಾಯಿದ್ದೀನಿ. ಹೆವಿ ದೊಡ್ಡ ಗಾಡಿನಪ್ಪ ಇದು. ಬಟ್ ಅದ್ರದ್ದು ಏನಂದರೆ ಇಂಜಿನ್ ಒಂಚೂರು ಆಚೆ ಬಂದಿದೆ, ಸೊ ಅದಕ್ಕೆ ಅದು ಫ್ರಂಟ್ ಬಲ್ ಕಾಣಿಸುತ್ತೆ ಸ್ವಲ್ಪ. ಆದ್ರೂ ಇದು ಮ್ಯಾಸಿವ್ ಆಗಿದೆ ಗಾಡಿ. ಇವಾಗ ಡೌನ್ ಗಿಗ್ದಾ ತಿರ್ಗಾ? ಹಾಂ ನೋಡಿ, ಇವಾಗ ಫ್ಲ್ಯಾಟ್ ಫುಟ್ ಮಾಡಿದ್ದಾನೆ ಮೋಹನ್. ಸೊ ಅದರಲ್ಲೂ GSAಗೆ front fairing guards, engine guard ಎರಡೂ ಬರುತ್ತೆ. ಇದರಲ್ಲೂ ಎಕ್ಸ್ಪ್ಲೋರರ್ಗೆ fairing guards, engine guards. Pineapple juice ಇದು, ಇದು ಆ್ಯಪಲ್ ಜ್ಯೂಸು. ಯಾವ್ದು ಬೇಕಂದ್ರೆ ಅದು ಕುಡಿತಾ ಇರ್ಬೋದು. ಹಾಂ, ಅವದ್ರಲ್ಲಿದೆ ನೋಡಿ ಇದು, ಅಂದರೆ ಲಾಕ್ ಮಾಡೋರು ಅಂದ್ರೆ ಒಳಗಡೆ ಕಾಣಿಸಲ್ಲ ಅಷ್ಟೇ ನಿನಗೆ, ಅದರಲ್ಲೇ ಅದೇ ಇರೋದು. ಮರ ಹಿಂಗೇಮದೆ చెప్పು. ಆ್ಯಪಲ್ ಜ್ಯೂಸ್ ಅಲ್ಲ ತಾನೇ, ಮತ್ತೇನದು?
ಇಂಜಿನ್ ಆಯಿಲಾ? ಪೆಟ್ರೋಲಾ?
ಆಫ್ ಮಾಡಿ ಮಚ್ಚ ಗಾಡಿ. ಹಾಂ, ಪೆಟ್ರೋಲ್ ಇಷ್ಟೇ ಇಷ್ಟು ಪೆಟ್ರೋಲ್ ಸಾಕಾಗುತ್ತಾ ಇಷ್ಟು ದೊಡ್ಡ ಗಾಡಿಗೆ?
ಪೆಟ್ರೋಲ್. ಇಂಜಿನ್ ಆಯಿಲಾ?
ಮತ್ತೇನೋ ಪೈಪು ಅಂತ ಎಲ್ಲ ಹೇಳ್ತಾ ಇದ್ದಾರೆ.
ನಿಂಗೆ ಗೊತ್ತಲ್ಲ ಮತ್ತೆ ಹೇಳು.
ಇಂಜಿನ ಇಲ್ಲ.
ಮತ್ತೇನದು?
ಇಂಜಿನ್ ಆಯಿಲ್ ಇಂಜಿನಲ್ಲಿ ಇರುತ್ತೆ, ಬ್ರೇಕ್ ಹತ್ರ ಏನಕ್ಕಿರುತ್ತೆ
ಬ್ರೇಕ್ ಆಯಿಲ್.
ಹೇಳು ಹೇಳು.
ಏನಿಲ್ಲ, ಬ್ರೇಕ್ ಆಯಿಲ್.
ಇವಾಗ? ಹಾಂ ಕರೆಕ್ಟ್ ನೋಡು, ಬ್ರೇಕ್ ಹತ್ರ ಇರೋದು ಬ್ರೇಕ್ ಆಯಿಲ್, ಇದು ಕ್ಲಚ್ ಆಯಿಲು ಕ್ಲಚ್ಗೆ, ಇದು ಬ್ರೇಕ್ಗೆ.
ನಂಗೆ ಗೊತ್ತಿತ್ತು, ನಿಂಗೆ ಗೊತ್ತಾ ಇಲ್ಲ ಅಂತ ನೋಡ್ತಾ ಇದ್ದೆ.
ಹೌದಾ? ಸೊ ಇನ್ನೇನು ದೇವರಾಯನ ದುರ್ಗ ಹಿಲ್ಸ್ ಬಂದ್ಬಿಟ್ವಿ ಡಾರ್ಲಿಂಗ್ಸ್. ಒಳ್ಳೊಳ್ಳೆ ರೋಡು ಕಾರ್ನರ್ಸ್ ಇದೆ ಇಲ್ಲಿ, ಸಖತ್ತಾಗಿದೆ. ಅವಾಗ ಯಾವುದೋ ಮಂಕಿ ಮಕಾಕೋ ಏನೋ ಅಂತಾರಲ್ಲ, ಅದು ಜಸ್ಟ್ ಮಿಸ್ ಅಟ್ಯಾಕ್ ನಮಗೆ. ಸೈಡಿಂದ ರಫೀಕ್ ಅಂತ ಬಂದ್ಬಿಡ್ತು. ಆಮೇಲೆ ಹೆಸರು ನೋಡ್ತು ಗಾಡಿದು, ಗುರು ಟೈಗರ್ ಹತ್ರ ಬೇಡ ಇವೆಲ್ಲ ನಮ್ಮದು ಅಂದ್ಬಿಟ್ಟು ವಾಪಸ್ ಹೋಗ್ಬಿಡ್ತು. ಹುಲಿ ಮ್ಯಾನ್ ಹುಲಿ. ನಮ್ಮ ಕಮೆಂಟ್ ಸೆಕ್ಷನಲ್ಲಿ ಯಾರೋ ನಮ್ಮವನು DVN ಒಬ್ಬ ರೈನೋ ಅಂತ ಇಕ್ಬಿಡು ಗುರು ಹೆಸರು ಅಂತ ಹಾಕಿದ್ದ.
ನಾವು ಗಾಡಿ ಹೆಸರೇ ಟೈಗರ್ ಅಂತ ಇಟ್ಟವ್ರೆ, ಅದಕ್ಕೆ ನಾನು ರೈನೋ ಅಂತ ಇಕ್ಕಲ್ಲ. ನನಗೆ ಆ್ಯಕ್ಚುಲಿ ಇಷ್ಟ ಆಯ್ತು ಅವ್ನು ಹೇಳಿದ್ದು, ರೈನೋ ಸಖತ್ತಾಗಿದೆ. ಹ್ಞೂ, ಯಾಕಂದರೆ ಈ ಕಲರ್ ಕೂಡ ಹಂಗೆ ಇದೆ, ಅದೇ ಥರನೇ ಇದೆ. ಬಟ್ ಗಾಡಿ ಹೆಸರು ಬೇರೆ ಏನಾನ ಇದ್ದಿದ್ರೆ ರೈನೋ ಅಂತ ಇಕ್ತಾ ಇದ್ದೆ, ಇವರೇ ಟೈಗರ್ ಅಂತ ಇಕ್ಬಿಟ್ಟವ್ರೆ. ಟೈಗರ್ ಹೋಗ್ರಿ. ನೀವೇನಂತೀರ ಡಾರ್ಲಿಂಗ್ಸ್? ಟೈಗರ್ನ ಟೈಗರ್ ಆಗೇ ಬಿಟ್ಬಿಡೋಣ ಅಥವಾ ನಮ್ಮ DVN ಒಬ್ರು ಹೇಳ್ದಂಗೆ ರೈನೋ ಅಂತ ಇಕ್ಬಿಡೋಣ ಹೆಸರು? ನನಗೆ ಎನಿಥಿಂಗ್ is fine, but ಅದೇ ಸುಮ್ಮನೆ ನಗೆ ಪಾಟ್ಲಾಗೋದು ಬೇಡ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ. ಟೈಗರ್ಗೆ ಹೋಗಿ ರೈನೋ ಅಂತ ಹೆಸರಿಕ್ಕೊಂಡು. ಏನೋ ಮಚ್ಚ ಇದು ಚೆಕ್ ಪೋಸ್ಟು ಝೂ. ಓ, ಏನು ಯಾವ ಅನಿಮಲ್ ಸಿಕ್ಕವ್ರು ಗುರು ಇಲ್ಲಿ? ಓ ಎಸ್, ಕ್ಲೈಂಬ್ ಮಾಡೋಕ್ಕೆ ಶುರು ಮಾಡಿದ್ದೀವಿ ಈಗ. ಇವಳು ಯಾರು ಇಷ್ಟು ಬೆಳ್ಳಗೋಳೆ ಹುಡುಗಿ ಅಲ್ಲ, ಶೈನಿಂಗ್ ಹೊಡಿತಾವಳೆ. ನಮ್ಮ ಹೆಂಡತಿ ಕೇಳಿಸ್ಕೊಂಡಿಲ್ಲ. Let's keep it that way. Sugar cane juice ಕುಡಿಯೋಣ ಇವಾಗ. ಓ ಏನೋ ಮಚ್ಚ ಕ್ಯಾರೆಟ್ಸ್ ಹಿಂಗಿಟ್ಟವ್ರೆ. ಇದೇನಿಲ್ಲ ತೇಜು, ಇದು ಹಿಂಗೆ ಹಿಡ್ಕೊಂಡು ಏನು ಅಷ್ಟೇ. ಇದನ್ನ ಮುಂದೆ ಇಟ್ಕೊಂಡು ತೆಗಿ.
A few moments later.
ಮೂರುಗಡೆ ಮೂರುಗಡೆ ರೂಟು ಈ ಕಡೆ ಕ್ಲೋಸ್ ಆಗಿದೆಯಾ?
ಹೋಗ್ಬೋದಂತ.
ಹೋಗ್ಬೋದಾ? ಓ ಪಕ್ಕದಿಂದ ಹೋಗ್ಬೋದು ಮಚ್ಚ. ಹಾಂ,
ನನ್ನ ಫೋನ್ ಎತ್ಬಿಟ್ಟೆ ಊರಲ್ಲಿ.
ಮೂವತ್ತು ಚೇಂಜ್ ಆಯ್ತಾನ ಮಚ್ಚ? ಅವ್ರ ಹತ್ರ ತೊಗೊಂಬಿಡಿ ಸ್ಕ್ಯಾನರು. ಅಯ್ಯ ಹುಷಾರ್ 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 ಹುಷಾರ್.
ಏನೇ ನಾನು
ನೋಡ್ಕೊ ನೋಡ್ಕೊ, ಆರಾಮಾಗಿ ನೋಡ್ಕೊ. ಪ್ಯಾಂಟಾ? Okay okay.
ಏನಂತ
ಫುಟ್ ಪೆಗ್ಗೆ ಪ್ಯಾಂಟ್ ಸಿಕ್ಕಾಕೊಂಡಿದ್ದೆ, ಕಾಲು ಕೆಳಗಡೆ ಹೋಗಲ್ಲ ಅವಾಗ.
ನಾವು ನಿಮ್ಮ ಹಸ್ಬೆಂಡ್ ಅಷ್ಟು ಈಸಿಯಾಗಿ ನಿಮ್ಗೆ ಬಿಟ್ಬಿಡ್ತಾರಾ? ಹಾಂ ಹಾಂ ಹಾಂ. ಫಂಕ್ಷನ್ ಅಂತೆ ನಾಳೆ ಬೇಗ.
ಬರೀ ಫಂಕ್ಷನ್ ಚಿಂತೆ, ಜೀವದ ಮೇಲೆ ಭಯ ಇಲ್ಲ, ಫಂಕ್ಷನ್ ಭಯ ಇವ್ರಿಗೆ. ಏನಾರು ಆದರೆ ಅನ್ನಂಗಿಲ್ಲ, ಫಂಕ್ಷನ್ಗೆ ಹೋಗೋಕ್ಕಾಗಲ್ಲಂತೆ. ಕೆಳಗಡೆನಾ ಮೇಲೇನೆ ಹೋಗೋ ಮಚ್ಚ. ಅದು ಮೋಸ್ಟ್ಲಿ ಕಾರ್ಸ್ಗೆ ಹೋಗಂಗಿಲ್ವೇನೋ, ಕಾರ್ಗೆ ಬಿಡ್ತಾ ಇಲ್ಲ ಅನ್ಸುತ್ತೆ. ಇಲ್ಲಿ ಪಕ್ಕದಲ್ಲಿ ರೂಟ್ ಐತೆ ನೋಡಿ ಮಾಮ್, ಪಕ್ಕದಲ್ಲಿ. ಬಾ ಬಾ ಬಾ, ಏನಾಗಲ್ಲ ಬಾ. ಅಯ್ಯೋ ಇವನ ಏನು ಲೇ ಮಾಮ್,
ಏ ಬರಬೇಡಿ.
ಇದು ಯಾವುದೋ ಇದು ಲೇ. ಇಲ್ಲಿ ರೂಟೇ ಇಲ್ವೋ, ಇದು ಕ್ಲೋಸ್ ಮಾಡಾಕೋನೆ. ತಿರ್ಗಿಸ್ಬೇಕಂದ್ರೆ ಇವಾಗ ಬೇಡ ಬೇಡ ಇರೋ ನಂಗೆ, ತಿರ್ಗಿಸ್ಬೋದು ತಿರ್ಗಿಸ್ಬೋದು ಇರು.
ಅಷ್ಟೇ, ಆ ಸ್ಲೋಪ್ನ ಯೂಸ್ ಮಾಡ್ಕೊಬೇಕು. ಅವರು ಎಲ್ಲ ಬಂದ್ಬಿಟ್ರು ಪಾಪ ನಮ್ಮನ್ನ ನೋಡಿಕೊಂಡು. ಬಾಬಾ ಮಚ, ನಾನು ತಿರ್ಗ್ಸ್ನಲ್ಲ ಹಂಗೆ ತಿರ್ಗ್ಸು, ಫುಲ್ ಡೌನಿಕೋ ಸಸ್ಪೆನ್ಷನ್ನು. ಹಾಂ ನಡಿ, ನಾನು ಹೆಂಗೆ ತಿರ್ಗ್ಸೋದು ಹಂಗೆ ಬಾ.
ಇದು ಹೆಂಗೆ ಇಳಿಸ್ತೀಯಾ?
ಏನು ಹೆಂಗೆ ಇಳ್ಸೋದು, ಹಿಂಗೆ ತಿರ್ಗ್ಸೋದು ಅಷ್ಟೇ. ತಲೆ ಕೆಡ್ಸ್ಕೊಂಬೇಡ, ಆಲ್ರೆಡಿ ಬೆಳ್ದಿರೋದು ಎಂತಕ್ಕೆ. ಯಾರೋ ನಮ್ಮ ಫ್ಯಾನ್ ಬತ್ತವನ್ ಪಾಪ. ಬ್ರೋ ಏ ಶೋ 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 ತೊಗೊಳ್ಳಿ ಬ್ರೋ, ತೊಗೊಳ್ಳಿ, ಅದಕ್ಕೇನು. ಓ ಶಿಟ್, ಯಾವಾಗ ಇವಾಗ ಆಯ್ತಾ? ಈ ಸ್ಲೋಪಲ್ಲಿ ನಿಲ್ಸೋದು ನನ್ನ ಮಕ್ಕಳು. ಓಯ್, ಅವ್ನು ಹಿಂದೆ ಬಿಡ್ತಾವನೆ. ಫಸ್ಟು ನೀನು ನಡೆಯಪ್ಪ ರಜು, ಹೋಗ್ಬಿಡು ಹೋಗ್ಬಿಡು. ಹೆಂಗೆ ಕಟ್ ಮಾಡ್ತಾಯಿತ್ತು ಗೊತ್ತಾ ಟ್ರಾಕ್ಷನ್ ಕಂಟ್ರೋಲ್ ಇಲ್ಲಿ ನೋಡು, ಅದೇ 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 ಕಟ್ ಮಾಡ್ತೈತೆ. ನಾನು ಫುಲ್ ಥ್ರಾಟಲ್ ಓಪನ್ ಮಾಡಿದ್ರು ಹಂಗೆ ಕಟ್ ಆಗುತ್ತೆ ನೋಡು. ಫುಲ್ TC ಬಡ್ಕೊತಾಯ್ತು ಅವಾಗಿಂದ. ಟ್ರಾಕ್ಷನ್ ಕಂಟ್ರೋಲ್ ಫುಲ್ ಕಮ್ಮಿ ಇಟ್ಕೊಳ್ಬೇಕು ಇಲ್ಲಿ. ಇದರಲ್ಲಿ ಆಫ್ ರೋಡ್ ಮೋಡು ಸ್ಟ್ಯಾಂಡ್ ಬೈಯಲ್ಲೇ ಮಾಡ್ಬೇಕನ್ಸುತ್ತೆ. ಯಪ್ಪ ಯಪ್ಪ,
ಏನ್ ಮಾಡ್ತಾರೆ ಅವರಾಯ್ತು, ಅವ್ರ ಗಾಡಿಗಳಾಯ್ತು.
ಇವಾಗ ಗೊತ್ತಾಯ್ತಾ ನಾವು ಹುಡುಗರೆಲ್ಲ ಹೋದ್ರೆ ಏನು ಮಾಡ್ತೀವಂತ?
ಹೆಲ್ಮೆಟ್ ಹಾಕೊಳ್ಳೋದು, ಹೆಲ್ಮೆಟ್ ಹೆಂಗಿರುತ್ತೆ, ಆ ಬೈಕಲ್ಲ ಬ್ರೇಕ್ ಹೆಂಗಿರುತ್ತೆ, ಆ ಕ್ಲಚ್ ಹೆಂಗಿರುತ್ತೆ,
ವ್ಯೂ ಏನೋ ಸಖತ್ತಾಗಿದೆ, ಬಟ್ ಬಿಸಿಲು ಹಂಗೆ ಇದೆ ಸ್ವಾಮಿ, ಜಾಸ್ತಿ ಹೊತ್ತು ಎಲ್ಲ ಇರೋಕ್ಕಾಗಲ್ಲ ಇಲ್ಲಿ.
ಅನ್ನೋ ಥರ ಎಲ್ಲ ಕೊಡ್ತಾನೆ.
ಸೊ ಇಲ್ಲಿ ನಮ್ಮದು RC 390 ಟೈಮಲ್ಲಿ ಸೇಂಟ್ಸ್ ಆಫ್ ಸ್ಪೀಡ್ ಜೊತೆ ಬಂದಿದ್ದು ಲಾಸ್ಟ್ ಟೈಮು. ನಮ್ಮ ಮೋಹನ್ ಹತ್ರ S1000 RR ಇತ್ತಾಗ. ಇಲ್ಲೊಂದು ಕಾರ್ನರ್ದು ಫೋಟೋ ಹಾಕಿದ್ದೀನಿ ನೋಡಿ ಸ್ಕ್ರೀನಲ್ಲಿ, ಅದಿಲ್ಲ ತೆಗ್ದಿದ್ದು. ನಮ್ಮ ಫುಲ್ ಸಾಸ್ ಸ್ಕ್ವಾಡ್ ಬಾಯ್ಸ್ ಎಲ್ಲ ಲೈನಾಗಿ ಹಾಕೊಂಡಿದ್ರು ಗಾಡಿಗಳನ್ನ ಎಲ್ಲ, 10 Rಗಳು, ಬುಜಾಗಳು, ಒಂದು S1000 RR.
1 hour later.
ಅಪ್ಪ ಆಯ್ತಪ್ಪ, DD Hills finally after long long time. ಮಟ ಮಟ ಮಧ್ಯಾಹ್ನ 12:45, ಹೆವಿ ಬಿಸಿಲು. ಇನ್ನೊಂದು 15 ದಿವಸ ಬಿಟ್ಟರೆ ಬರೋಕ್ಕೆ ಆಗಲ್ಲ ಇಂಥ ಟೈಮಲ್ಲಿ ಆಚೆ. ರೋಡು ರೈಡರು ರೈನು ರೋಡು, ಯಾಕಿದು ಆಫ್ ರೋಡ್ ಮೋಡೆ ತೋರಿಸ್ತಾ ಇಲ್ವಲ್ಲ? ಇಲ್ಲ ಮಚ್ಚ. ಹಾಂ, ಆಫ್ ರೋಡ್ ಇವಾಗ ತೋರಿಸ್ತಾ ಇತ್ತು. Off road, off road bro. OC ABS disabled. ಏನಿದು OC ABS? ಓಹೋ, ಆಫ್ ರೋಡ್ ಮಾಡಲ್ ಫುಲ್ ಕೆಳಗಡೆ ಹೋಗ್ಬಿಟ್ಟೈತಪ್ಪ ಗಾಡಿ. ವಾವ್ ಡಾರ್ಲಿಂಗ್ಸ್, ಆಫ್ ರೋಡ್ ಮಾಡಲ್ ಫುಲ್ ಕೆಳಗಡೆ ಹೋಗ್ಬಿಟ್ಟೈತೆ ಗಾಡಿ. ಸೊ ಇವಾಗ ನಮಗೆ ಆಫ್ ರೋಡ್ ಮಾಡಲ್ಲಿ ಟ್ರಾಕ್ಷನ್ ಕಂಟ್ರೋಲ್ದು ಜಾಸ್ತಿ ಇಂಟ್ರೂಷನ್ ಇರೋಲ್ಲ. ಇಲ್ಲೇ ಇಮಿಡಿಯೇಟ್ ಲೆಫ್ಟ್ ಹೊಡಿಬೇಕು. ನೀನು ಆ ರೋಡ್ಗೆ ಹೋಗ್ತೀಯಾ ಮೈನ್ ರೋಡಲ್ಲಿ? ಇಲ್ಲ ಮಚ್ಚ, ಅದು ತುಮಕೂರು ರೋಡು, ಇದು ದಾಬಸ್ಪೇಟೆ ರೋಡು, ಹೊಸಕೋಟೆ ರೋಡು. ಬಾಯ್ ಮಚ್ಚ. Okay okay okay, bye ma'am. So darlings, Dabaspete to Hosakote ಸೀದಾ ಬೈಪಾಸ್, ಸಿಟಿ ಒಳಗಡೆ ಹೋಗಂಗೆ ಇಲ್ಲ. ನಮ್ಮ ಮನೆಗೆ ಹೋಗೋಕ್ಕೆ ಇದು the fastest road. So Mohan ಅವ್ರ ಮನೆಗೆ ಇನ್ನೊಂದು ಸ್ವಲ್ಪ ಆ ಕಡೆ, ಅವರು ಸಿಟಿ ಕಡೆ ಹೋದ್ರೂ ಆಗುತ್ತೆ. At this point don't know traffic ಹೆಂಗಿದೆ ಅಂತ ಸಿಟೀಲಿ, ಬಟ್ ಎನಿ ಡೇ ಇದು ಪೀಸ್ ಗುರು ಈ ರೋಡು ಸಿಟಿಗಿಂತ. ಒಂದು ಲೇನಲ್ಲಿ ಗಾಡಿ ಓಡ್ಸೋಕೆ ಬರಲ್ಲ ಗುರು, ಯಪ್ಪ. ಸೂಪರ್ ರೋಡ್ ಗುರು. ನೋಡಿ, ಆ್ಯಕ್ಚುಲಿ ಇವಾಗ ಚೆನ್ನೈ ಸೈಡು ಓಪನ್ ಆಗಿದೆ, ಬ್ಯಾರಿಕೇಡ್ ಇಲ್ಲ. ಸೊ ಇದೇ ಲಾಸ್ಟ್ ಡೆಡ್ ಎಂಡ್ ಇರ್ತಾ ಇತ್ತು, ಇವಾಗೇನೋ ಓಪನ್ ಮಾಡೋಣ ಗುರು, ಅದು ಎಲ್ಲಿ ತನಕ ಓಪನ್ ಆಗೈತೋ ಗೊತ್ತಿಲ್ಲ.
ಯಪ್ಪ, ಫ್ರಂಟ್ ವೀಲ್ ಬರ್ತೈತೆ ಸೌಂಡು. ನಿಂದು GSL ಇದ್ದಾಗ ಹಂಗೆ ಬರ್ತಿತ್ತಲ್ಲ ಸೌಂಡು? ಹಾಂ, ಟಯರ್. ಈ ಗಾಡೀಲಿ ಕಂಫರ್ಟ್ ಹೆಂಗೈತೆ GSAಗಿಂತ ಕಂಪೇರ್ ಮಾಡಿದ್ರೆ?
ಚೆನ್ನಾಗಿದೆ.
ಹೈಟ್ ಜಾಸ್ತಿ. ಹ್ಞೂ, ಸೊ ಇದು ಕಂಫರ್ಟ್ ಎಲ್ಲ ಸಿಮಿಲರ್ ಲೆವೆಲ್ಸ್ ಇದೆ GSAಗೆ, ಬಟ್ ಇದು ಅದಕ್ಕಿಂತ ಹೈಟ್ ಮೇಲೆ ಕುತ್ಕೊಂಡಿರ್ತೀವಿ.
इधर ही डालते हैं।
Shade shade.
बहुत गर्म है इधर।
Okay darlings, that's about the ride today. ಒಳ್ಳೆ ಸಂಡೇ ರೈಡ್ ಇತ್ತು. ಸೊ ಈ ಬೈಕೆಲ್ಲ ಹಿಡ್ಕೊಂಡು ಶಾರ್ಟ್ ಶಾರ್ಟ್ ಸ್ಪ್ರಿಂಟೆಲ್ಲ ಹೋಗೋದು ಪಾಯಿಂಟ್ ಇಲ್ಲ, ದೊಡ್ಡ ದೊಡ್ಡ ಟೂರಿಂಗ್ ಮಾಡಬೇಕು ಇದರಲ್ಲಿ. ಸೊ ಮಾಡೋಣ, ಆದಷ್ಟು ಬೇಗ ಮಾಡೋಣ. Loving the tiger Guru, so far so good. ಒಳ್ಳೆ ಪವರು, ಒಳ್ಳೆ ಕಂಫರ್ಟು, ನೆಕ್ಸ್ಟ್ ಲೆವೆಲ್ ಇದೆ. ಸ್ಪೇಷಿಯಸ್ ಆಗಿದೆ ಗಾಡಿ, main it accommodates me well. ಇನ್ನು ಜಾಸ್ತಿ ಎಕ್ಸ್ಪ್ಲೋರ್ ಮಾಡೋಣ. ಸೊ ಈ ರೈಡ್ಗೆ ಇಷ್ಟೇ ಡಾರ್ಲಿಂಗ್ಸ್. ಊಟ ಮಾಡಿಕೊಂಡು ಮನೆಗೆ ಹೋಗೋದು. ಏನು ಗುರು, ಸಮ್ಮರ್ ಶುರು ಗುರು, ಆಲ್ರೆಡಿ ಶುರು. ಶಿವರಾತ್ರಿ ಗಂಟ ಕಾಯೋ ಅವಶ್ಯಕತೆನೂ ಇಲ್ಲ ಬಿಡಿ. ಏನು ಬಿಸಿಲೈತೆ ಗೊತ್ತಾ. ಓಕೆ then, ಸಿಗೋಣ ನೆಕ್ಸ್ಟ್ ವೀಡಿಯೋನಲ್ಲಿ. ಟಾಟಾ, ಬಾಯ್.